ನೋಡೋಣ. Nikhil Kumaraswamy ಅವರು ಕರ್ನಾಟಕದ JDS ಪಕ್ಷದ ಚುಕ್ಕಾಣಿಯನ್ನು ಹಿಡಿತಾರ. ರಾಜ್ಯಾಧ್ಯಕ್ಷರ ಪಟ್ಟವನ್ನು ಅವರಿಗೆ ಕೊಡೋಕೆ ತೀರ್ಮಾನ ಮಾಡಲಾಗಿದೆ. ಮಾಹಿತಿಗಳು ಅದೇ ರೀತಿ ಹೇಳ್ತಾ ಇದೆ. Nikhil Kumaraswamy ಅವರಿಗೆ JDS ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟೋಕೆ ಸಿದ್ಧತೆ ನಡೆದಿದೆ. ಸಂಕ್ರಾಂತಿಗೂ ಮೊದಲೇ ಘೋಷಣೆ ಮಾಡುವ ಸಾಧ್ಯತೆ ಇದೆ. Nikhil Kumaraswamy ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವ ಈ ತೀರ್ಮಾನ ಪಕ್ಷದ ಹಿರಿಯ ನಾಯಕರಲ್ಲಿಯೇ ಅಸಮಾಧಾನವನ್ನು ತಂದಿದೆ. Nikhil Kumaraswamy ಇದುವರೆಗೂ ಅವರು ಒಂದೂ ಚುನಾವಣೆಯಲ್ಲೇ ಗೆಲುವನ್ನು ಕಂಡಿಲ್ಲ. 2 ವಿಧಾನಸಭೆ ಚುನಾವಣೆ, 1 ಲೋಕಸಭೆ ಚುನಾವಣೆ, 3 ಚುನಾವಣೆಯಲ್ಲಿ ಸೋಲು ಕಂಡಿದ್ದಾರೆ Nikhil Kumaraswamy. 2 ಲೋಕಸಭೆ ಚುನಾವಣೆ, 1 ವಿಧಾನಸಭೆ ಚುನಾವಣೆ. ಹಾಗಾಗಿ ಈಗ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂತ ಹೊರಟಿರೋದು ಒಂದು ರೀತಿ ಅಸಮಾಧಾನಕ್ಕೆ ಕಾರಣವಾಗುತ್ತಾ? ಇದಕ್ಕೆ ಮುಖ್ಯ ಕಾರಣ ಕೊಡ್ತಾ ಇರೋದು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಈಗ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರು, ಕೇಂದ್ರ ಸಚಿವರು ಸಹ ಹೌದು. ಅವರಿಗೆ ಪಕ್ಷದ ಸಂಘಟನೆಯ ಹೊರೆ ಏನಿದೆ ಆ ಹೊರೆಯನ್ನು ಕಡಿಮೆ ಮಾಡೋಕ್ಕೆ Nikhil Kumaraswamy ಅವರಿಗೆ ಪಕ್ಷದ ರಾಜ್ಯಾಧ್ಯಕ್ಷ ಚುಕ್ಕಾಣಿಯನ್ನು ಕೊಡುವ ಬಗ್ಗೆ ನಿರ್ಧಾರ ಮಾಡಲಾಗಿದೆ. ಶೀಘ್ರದಲ್ಲೇ ಘೋಷಣೆ ಆಗುವ ಸಾಧ್ಯತೆಯೂ ಇದೆ. ಆದರೆ ಪಕ್ಷದಲ್ಲಿ ಬೇರೆ ಬೇರೆ ಹಲವು ಹಿರಿಯ ನಾಯಕರಿದ್ದಾರೆ. GT ದೇವೇಗೌಡರು ಈಗಾಗಲೇ ಮುನಿಸ್ಕೊಂಡಿದ್ದಾರೆ. ಅವರೊಂದು ರೀತಿ ಪಕ್ಷದ ಜೊತೆಗೆ ಪಕ್ಷದ ನಾಯಕರ ಜೊತೆ ಅಂತರವನ್ನು ಸಹ ಕಾಯ್ಕೊಂಡಿದ್ದಾರೆ.
JDS ಶಾಸಕಾಂಗ ಪಕ್ಷದ ನಾಯಕನ ಸ್ಥಾನವನ್ನು ಸಹ ಬದಲಾಯಿಸುವ ಸಾಧ್ಯತೆ ಇದೆ. GT ದೇವೇಗೌಡರು ಮಾಡಬೇಕು ಅಂತ ಇಲ್ಲಿ ಸರ್ಕಸ್ ನಡೀತಾ ಇದೆ. GT ದೇವೇಗೌಡರು ಒಪ್ಕೋತಾರ ಹೇಗೆ? ಪಕ್ಷದ ರಾಜ್ಯಾಧ್ಯಕ್ಷರಾಗಿ Nikhil Kumaraswamy, JDS ಶಾಸಕಾಂಗ ಪಕ್ಷದ ನಾಯಕನಾಗಿ GT Deve Gowda. ಈ ರೀತಿಯಾದಂಥ ಒಂದು ಯೋಚನೆಯನ್ನ ಪಕ್ಷದ ವರಿಷ್ಠರು ಮಾಡ್ತಾ ಇದ್ದಾರೆ. ಹಾಗೆ ನೋಡಿದರೆ JDS ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೇವಲ ಅವ್ರ ಕುಟುಂಬದವರೇ ಮಾಡಿದ್ದಾರೆ ಇದುವರೆಗೂ ಅಂತ ಏನಲ್ಲ, ಬೇರೆ ಬೇರೆಯವರಿಗೆ ಅವಕಾಶ ಕೊಟ್ಟಿದ್ದಾರೆ. CM Ibrahim ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದರು, ಇನ್ನೂ ಭಾಳಷ್ಟು ನಾಯಕರು ರಾಜ್ಯಾಧ್ಯಕ್ಷರಾಗಿದ್ದರು. ಆದರೆ ಅವರು ಪಕ್ಷವನ್ನು ಸಂಘಟಿಸುವಂತಹ, ಪಕ್ಷವನ್ನು ಬೆಳೆಸುವಂತಹ ಕೆಲಸ ಮಾಡಲಿಲ್ಲ. ಕೊನೆಗೆ ಕುಮಾರಸ್ವಾಮಿ ಅವರೇ ರಾಜ್ಯಾಧ್ಯಕ್ಷರಾದರು. ಅವರ ನೇತೃತ್ವದಲ್ಲೇ ಈ ಹಿಂದೆ ನಡೆದಂಥ ವಿಧಾನಸಭೆ ಚುನಾವಣೆ ನಡೀತು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಧ್ಯಕ್ಷರಾದರೆ ಪಕ್ಷದ ವರ್ಚಸ್ಸು ಹೇಗಿರುತ್ತೆ? JDS ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ ಅನುಭವ ಇದೆ. ಮತ್ತು ಪಕ್ಷದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೊಸಬರಲ್ಲ, ಸುಮಾರು ಒಂದು 10 ವರ್ಷದಿಂದ ಅವರಿಗೂ ಸಹ ಪಕ್ಷ ಸಂಘಟನೆ ಅನುಭವ ಇದೆ, ಕೆಲಸ ಮಾಡಿದ್ದಾರೆ, ಯುವ ಘಟಕದ ಅಧ್ಯಕ್ಷರಾಗಿದ್ದಾರೆ, 3 ಚುನಾವಣೆಗಳನ್ನು ಫೇಸ್ ಮಾಡಿದ್ದಾರೆ. ಆದರೆ ಅವರಿಗಿಂತ ದೊಡ್ಡ ನಾಯಕರಿದ್ದಾರೆ, 2 ಬಾರಿ 3 ಬಾರಿ ಶಾಸಕರಾದಂಥ ನಾಯಕರು ಪಕ್ಷದಲ್ಲಿದ್ದಾರೆ. ರೇವಣ್ಣ ಅವರ ಹೆಸರು ಅವರಿಗೆ ಹೊಳೆದಿಲ್ಲ. ಬಹುಶಃ ರೇವಣ್ಣ ಸ್ವಲ್ಪ ಸಂಕಷ್ಟದಲ್ಲಿದ್ದಾರೆ ಈಗ. ರೇವಣ್ಣ, ಪ್ರಜ್ವಲ್ ರೇವಣ್ಣ ಸ್ವಲ್ಪ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವರಿಗೆ ಪಕ್ಷ ಸಂಘಟನೆಯನ್ನು ಹೊರೆ ಕೊಡೋದು ಇಷ್ಟ ಆಗಿಲ್ಲ ಅನ್ಸುತ್ತೆ. ಆದರೆ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನ ನಮ್ಮ ಕುಟುಂಬದೊಳಗೆ ಇದ್ದರೆ ಹಿಡಿತಾ ಇರುತ್ತೆ ಅನ್ನುವಂಥ ಯೋಚನೆಯೂ ಸಹ ಇರ್ಬೋದು. ಬಹುಶಃ BJP ಇದಕ್ಕೆ ಪ್ರತಿಕ್ರಿಯಿಸಲ್ಲ, ಯಾಕಂದರೆ ಪಕ್ಷದ ಆಂತರಿಕ ವಿಚಾರ, JDS ಏನು ಮಾಡುತ್ತೆ ಅದನ್ನು ಮಾಡಲಿ ಅಂತ ಹೇಳ್ಬೋದು. ಆದರೆ JDS ಒಳಗೆ ಇರ್ತಕ್ಕಂಥ ನಾಯಕರಿಗೆ ನಿಖಿಲ್ ಕುಮಾರಸ್ವಾಮಿ ಅವರ ನಾಯಕತ್ವ ಏಕನ್ಸ್ಬೋದು, ಏನನ್ಸ್ಬೋದು? ಆದರೆ ಯುವಕರಿಗೆ ಒಂದು ಪಕ್ಷದ ಚುಕ್ಕಾಣಿಯನ್ನು ಕೊಡಬೇಕು, ಸಂಘಟನೆಯ ಜವಾಬ್ದಾರಿನ ವಹಿಸಬೇಕು, ಯಂಗ್ ಬ್ಲಡ್ ಬರಬೇಕು, ನ್ಯೂ ಬ್ಲಡ್ ಬರಬೇಕು, ಪಕ್ಷ ಬೆಳಿಬೇಕು ಅಂತಕ್ಕಂಥ ಯೋಚನೆ ಇದ್ದೇ ಇದೆ. ಮತ್ತು ಅವರು ಓಡಾಡಿ ಕೆಲಸ ಮಾಡಬಲ್ಲರು, ರಾಜ್ಯಾದ್ಯಂತ ಟೂರ್ ಮಾಡಬಲ್ಲರು. ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರನ್ನು ಇಡೀ ರಾಜ್ಯಾದ್ಯಂತ ಪಕ್ಷದ ಕಾರ್ಯಕರ್ತರಿಗೆ ಯಾರು ನಿಖಿಲ್ ಅಂತ ಹೇಳ್ಕೊಳ್ಬೇಕಾದ ಅಗತ್ಯ ಇಲ್ಲ. ಈಗಾಗಲೇ ತುಂಬ ಪರಿಚಿತರಾಗಿದ್ದಾರೆ, ಪ್ರವಾಸವನ್ನು ಸಹ ಆಗಾಗ್ಗೆ ಮಾಡಿದ್ದಾರೆ. ಆದರೆ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಏಕಾಏಕಿ ಕೊಡೋದು ಯಾವ ರೀತಿಯಾದಂಥ ಪರಿಣಾಮವನ್ನು ಬೀರುತ್ತೆ? JDS ಪಕ್ಷದಲ್ಲಿ ಹಲವು ಬಾರಿ ಕಾರ್ಯಾಧ್ಯಕ್ಷ ಸ್ಥಾನವನ್ನು ಸೃಷ್ಟಿ ಮಾಡಲಾಗಿದೆ, ಕಾರ್ಯಾಧ್ಯಕ್ಷ ಸ್ಥಾನವನ್ನು ಬೇರೆಯವರಿಗೆ ಕೊಡಲಾಗಿದೆ.
ಕಾರ್ಯಾಧ್ಯಕ್ಷ ಸ್ಥಾನವನ್ನು ಮಾತ್ರ ನಿಖಿಲ್ ಕುಮಾರಸ್ವಾಮಿಗೆ ಕೊಟ್ಟು ಪಕ್ಷದ ರಾಜ್ಯಾಧ್ಯಕ್ಷರಾಗಿ HD Kumaraswamy ಅವರೇ ಮುಂದುವರೆದರೆ ಹೇಗೆ ಅನ್ನುವಂಥ ಪ್ರಶ್ನೆ, ಅನ್ನುವಂಥ ಚರ್ಚೆಗಳು ಸಹ ಮುಂದುವರೆದು. ಕೊಡಲೇಬೇಕು ಅಂತ ಇದ್ದರೆ ಕಾರ್ಯಾಧ್ಯಕ್ಷ ಕೊಡಿ, ಅನುಭವ ಆಗಲಿ, ಜನರ ಪ್ರೀತಿಯನ್ನು ಗಳಿಸಲಿ, ಆಮೇಲೆ ಚುಕ್ಕಾಣಿಯನ್ನು ಕೊಡ್ಬೋದಲ್ಲ ಅನ್ನುವಂಥ ಒಂದು ಮಾತು ಪಕ್ಷದೊಳಗೆ ಕೇಳಿಬರ್ತಾ ಇದೆ. ಆದರೆ ಪಕ್ಷದ ವರಿಷ್ಠರು ದೇವೇಗೌಡರು, ಕುಮಾರಸ್ವಾಮಿ ಅವರು ಇವರೆಲ್ಲ ಏನು ತೀರ್ಮಾನ ತಗೋತಾರೆ ನೋಡಬೇಕಾಗಿದೆ. ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರ ಆಯ್ಕೆ ಏನಿದೆ, ನೇಮಕ ಏನಿದೆ, ಅದನ್ನು ಪಕ್ಷ ಒಪ್ಪಿಕೊಳ್ಳುವಂಥ ವಾತಾವರಣವನ್ನು ಈ ಹಿರಿಯ ನಾಯಕರು ಸೃಷ್ಟಿ ಮಾಡಬೇಕಾಗಿದೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲೇ ಏನು ಪಂಚಾಯತ್ ರಾಜ್ ಚುನಾವಣೆ ನಡೆಯುತ್ತೆ, ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಯುತ್ತೆ, ಆ ಸಂದರ್ಭದಲ್ಲಿ ಪಕ್ಷಕ್ಕೆ ಇನ್ನಷ್ಟು ಕಷ್ಟ ಆಗಬಹುದಾ? ಹಾಗಾಗಿ ಪಕ್ಷದ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ನೇಮಕವನ್ನು ಮಾಡುವ ಸವಾಲು ಕುಮಾರಸ್ವಾಮಿ ಅವರಿಗಿದೆ. ಅದನ್ನು ಹೇಗೆ ನಿಭಾಯಿಸ್ತಾರೆ, ಏನು ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಇನ್ನು GT ದೇವೇಗೌಡರು JDS ಶಾಸಕಾಂಗ ಪಕ್ಷದ ನಾಯಕರ ಆಗ್ತಾರಾ ಅನ್ನುವಂಥ ಒಂದು ಚರ್ಚೆಯೂ ಇದೆ. ಆದರೆ ಈಗಾಗಲೇ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿರ್ತಕ್ಕಂಥ, ಪಕ್ಷದಿಂದ ದೂರನೇ ಇರುವ GT ದೇವೇಗೌಡರು ಸಿದ್ದರಾಮಯ್ಯವರಿದ್ದಂಥ ವೇದಿಕೆಯಲ್ಲಿ ಸಿದ್ದರಾಮಯ್ಯವರು ಹೊಗಳಿದ್ರು ಅಂತಕ್ಕಂಥ ಒಂದು ಅಸಮಾಧಾನ JDS ಪಕ್ಷದಲ್ಲೇ ಇದೆ. ಆದರೂ ಸಹ ಅವರಿಗೆ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನ ಕೊಡಬೇಕು, ಅವ್ರ ನೇಮಕ ಮಾಡಬೇಕು ಅಂತಕ್ಕಂಥ ಒಂದು ಮನೋಭಾವ ಪಕ್ಷದ ವರಿಷ್ಠರಿಗೆ ಬಂದಿದೆ. ಆದರೆ GT ದೇವೇಗೌಡರು ಒಪ್ಕೋತಾರ ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ ಆಗಿದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ನೋಡೋಣ.